Hi guys, welcome back to Amma's YouTube channel Shri vlogs. ನಾನಿವತ್ತು pulao ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟ್ ಈರುಳ್ಳಿನ ಹೆಚ್ಕೊಳಕ್ಕೆ ಅಮ್ಮ ಚಾಕುನೆಲ್ಲ ಮುಟ್ಟಕ್ಕೆ ಬಿಡಲ್ಲ. ಅದಕ್ಕೆ ಅದು ಅಮೆಜಾನ್ನಲ್ಲಿ ಬರುತ್ತಲ್ಲ ವೆಜಿಟೇಬಲ್ ಕಟ್ಟರು, ಅದರಲ್ಲಿ ಮಾಡ್ತಿದ್ದೆ. ಅದೊಳ್ಳೆ ಟಾಯ್ ಥರ ಇದೆ, ಆಟ ಆಡ್ದಂಗೆ ಆಗುತ್ತೆ. ಬಟಾಣಿನ ತೊಳೆದಿಟ್ಕೊಂಡೆ. ಆಮೇಲೆ ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡೆ. ಪೇಸ್ಟ್ ಮಾಡಾದ ಮೇಲೆ ಮತ್ತೆ ಸ್ಟವ್ ಹತ್ರ ಇರುವಾಗ ಅಮ್ಮಂಗೆ ಯಾವಾಗಲೂ ಅಮ್ಮನೇ ವೀಡಿಯೋ ಮಾಡ್ತಿದ್ದರಲ್ಲ, ಅದಕ್ಕೆ ಈ ಸತಿ ನಾನು ಮಾಡ್ತೀನಿ ಅಂದೆ. ಅದಕ್ಕೆ ಅಮ್ಮ ಮಾಡಿದರು. ಆಮೇಲೆ ಅದನ್ನು ಮತ್ತೆ ಅದು ಪೇಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನೊಂದು ಸೈಡಲ್ಲಿ ಇಟ್ಕೊಂಡು ಕುಕ್ಕರಿಗೆ ಬೆಣ್ಣೆ ಹಾಕ್ಕೊಂಡೆ. ಬೆಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಮೆಲ್ಟ್ ಮಾಡಿಕೊಂಡೆ. ಮೆಲ್ಟ್ ಮಾಡ್ಕೊಂಡಾದ ಮೇಲೆ ನೆಕ್ಸ್ಟು ಈರುಳ್ಳಿ ಹಾಕೋದು. ಈರುಳ್ಳಿ ಹಾಕೋಣ ಅಂತ ನೋಡಿದೆ, ಅದು ಇನ್ನೂ ಮೆಲ್ಟ್ ಆಗಿರಲಿಲ್ಲ ಫುಲ್ಲು. ಆಮೇಲೆ ಮೆಲ್ಟ್ ಆದಮೇಲೆ ಈರುಳ್ಳಿ ಹಾಕಿದೆ. ಈರುಳ್ಳಿ ಹಾಕಾದ್ಮೇಲೆ ಅದನ್ನು ಫ್ರೈ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅದು ಬೆಣ್ಣೆ ಫುಲ್ಲು ಕುದೀತಾಯಿತ್ತು. ಅದಕ್ಕೆ ಅಮ್ಮ ಜೋಕ್ ಮಾಡ್ತಾಯಿದ್ರು, ಅದು ಬೆಣ್ಣೆ ಹೋಗಿ ಈಗ ತುಪ್ಪ ಆಗುತ್ತೆ ಅಂತ. ಅದೆಲ್ಲ ಆದಮೇಲೆ ನೆಕ್ಸ್ಟು ಟೊಮೆಟೊ ಹಾಕ್ಕೊಂಡೆ. ಟೊಮೆಟೊ ಅಂದರೆ ನಂಗೆ ಚೂರು ಇಷ್ಟ ಇಲ್ಲ, ಅದಕ್ಕೆ ಸಣ್ಣಕ್ಕೆ ಹಾಕ್ಕೊಳೋದು. ಸಣ್ಣಕ್ಕೆ ಹಾಕ್ಕೊಂಡ್ರೆ ಆಮೇಲೆ ಅದು ಕರ್ಗೋಗ್ಬಿಡುತ್ತೆ. ಅದಕ್ಕೆ ಆಮೇಲೆ ತೊಳೆದಿಟ್ಟಿದ್ದ ಬಟಾಣಿನ ಹಾಕ್ಕೊಂಡೆ. ಅದನ್ನು ಮತ್ತೆ ಫ್ರೈ ಮಾಡಿದೆ. ನನಗೆ ಸ್ಟವ್ ಹತ್ರ ಕಳ್ಸೋಕ್ಕೆ ಹೆದರಿಕೆ, ಅದಕ್ಕೆ ಕೈ ನಿಧಾನ ಕೈ ನಿಧಾನ ಅಂತಲೇ ಇದ್ರು. ಅದಕ್ಕೆ ನಂಗೆ ಜೋರು ನಗು ಬರ್ತಾಯಿತ್ತು. ಆಮೇಲೆ ಗರಂ ಮಸಾಲ ಹಾಕ್ಕೊಂಡೆ. ಆಮೇಲೆ ಗರಂ ಮಸಾಲಾನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಸೂರಿ ಮೇಥಿನ ರಬ್ ಮಾಡಿ ಹಾಕಿದೆ. ರಬ್ ಮಾಡಿ ಹಾಕಿದರೆ ಏನೋ ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತಂತೆ ಅದಕ್ಕೆ. ಆಮೇಲೆ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ ಅಷ್ಟೆಲ್ಲ ಮಿಕ್ಸ್ ಮಾಡಬೇಡ ಅಂತ, ಆದರೆ ನಂಗೆ ಮಿಕ್ಸ್ ಮಾಡೋದಂದ್ರೆ ಭಾರಿ ಇಷ್ಟ. ಆಮೇಲೆ ಅಕ್ಕಿ ಹಾಕಿಬಿಟ್ಟು ನಂಗೆ ಮರ್ತೇ ಹೋಗಿತ್ತು ಆ ಪೇಸ್ಟ್ ಹಾಕೋಕ್ಕೆ, ಆಮೇಲೆ ಹಾಕಿದೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕೊಂಬಿಟ್ಟು ನೀಟಾಗಿ ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ನೀರು ಹಾಕ್ಕೊಂಡೆ. 1 ಕಪ್ ಅಕ್ಕಿಗೆ 2 ಕಪ್ಪು ವಾಟರನ್ನು ಹಾಕೋಕ್ಕೆ ಹೇಳಿದರು, ಅದಕ್ಕೆ ಅಷ್ಟೇ ಹಾಕ್ಕೊಂಡೆ. ಆಮೇಲೆ ಉಪ್ಪು ಹಾಕಿದೆ. ಉಪ್ಪು ಹಾಕಿಬಿಟ್ಟು ಮತ್ತು ಪನ್ನೀರ್ ಹಾಕಿದೆ. ಪನ್ನೀರು ನೀರು ಹಾಕಿದ್ರ ಮೇಲೆ ಹಾಕಿದರೆ ಸಾಫ್ಟ್ ಆಗುತ್ತೆ, ಅದಕ್ಕೆ ಅಮ್ಮ ಹೇಳ್ತಾಯಿದ್ರು. ನಾನು ಒಂದೊಂದೇ ಇಡೋದು ಇಷ್ಟ, ಅದಕ್ಕೆ ಒಂದೊಂದೇ ಇಡ್ತಿದ್ದೆ. ಅಮ್ಮ ಹೇಳ್ತಿದ್ರು ಫುಲ್ ಹಾಕು ಫುಲ್ ಹಾಕು ಅಂತ. ಆಮೇಲೆ ಒಂದೊಂದೇ ಇಟ್ಟು ಮಿಕ್ಸ್ ಮಾಡ್ಕೊಂಡೆ. ಆಮೇಲೆ ಕುಕ್ಕರಿಂದು ಕ್ಯಾಪನ್ನು ತಗೊಂಡು ಕ್ಲೋಸ್ ಮಾಡಿಬಿಟ್ಟು 3 ವಿಷಲ್ ಆದ ಮೇಲೆ ತೆಗಿಯೋಣ. ಆಮೇಲೆ ಇಳಿದೆ ಅಲ್ಲಿಂದ ಕಟ್ಟೆ ಮೇಲಿಂದ. ಆಮೇಲೆ ಆದ್ರ ಮೇಲೆ 3 ವಿಷಲ್ ಆದ ಮೇಲೆ ಓಪನ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ.
ಟೇಸ್ಟು ಆಮೇಲೆ ನೋಡಬೇಕು. ಆಮೇಲೆ ಮೊಸರು ಬಜ್ಜಿ ಮಾಡಿಟ್ಕೊಂಡಿದ್ದೆ, ಈರುಳ್ಳಿ ಸೌತೆಕಾಯಿ ಮೊಸರು ಹಾಕಿ. ಆಮೇಲೆ ನಂಗೆ ಪಲಾವಿಗೆ ಮೊಸರು ಬಜ್ಜಿ ಇಲ್ಲ ಅಂದರೆ ಇಷ್ಟನೇ ಆಗಲ್ಲ, ಅದಕ್ಕೆ ಮತ್ತೆ ಮೊಸರು ಬಜ್ಜಿ ಆಮೇಲೆ ಮಾಡಿದೆ ಸ್ವಲ್ಪ ಹೊತ್ತು ಬಿಟ್ಟು. ಆಮೇಲೆ ಪಲಾವನ್ನ ಹಾಕಿ ಮೊಸರು ಬಜ್ಜಿನೂ ಹಾಕಿ ರೆಡಿ ಆಯಿತು ಪಲಾವ್. ಮತ್ತು ಟೇಸ್ಟ್ ನೋಡಿ ಹೇಳ್ತೀನಿ. ಆಮೇಲೆ ಮನೇಲಿ ಮಾಡಿದ್ದೆ ಚಿಪ್ಸ್ ಇತ್ತು, ಅದೊಂದೆರಡು ನೆನಪಾಯ್ತು, ಆಮೇಲೆ ಅದನ್ನು ಒಂದೆರಡು ಹಾಕ್ಕೊಂಡೆ. ನನಗೆ ಯಾವಾಗಲೂ ಅಡುಗೆ ಮಾಡೋಕ್ಕೆ ಬಿಡೋದೇ ಇಲ್ಲ, ಅದಕ್ಕೆ ಮಂತ್ಲಿ ಒಂದು ಸತಿ ಅಮ್ಮ ಜೊತೆಗಿದ್ದಾಗಲೇ ಮಾಡೋದು. ಆಮೇಲೆ ತಿಂದು ಟೇಸ್ಟ್ ನೋಡಿದೆ, ಚೆನ್ನಾಗಾಗಿತ್ತು. ಅಪ್ಪ ಅಮ್ಮ ಇಬ್ಬರು ಸೂಪರಾಗಾಗಿದೆ ಅಂದರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. Thank you.